ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಇತರೆ ಶೋಷಿತ ಸಮುದಾಯಗಳಿಗೆ ತಲಾ 4-4 ಎಕರೆ ಜಮೀನನ್ನ ಕೊಟ್ಟಿದ್ರು ಅಂತ. ಅವ್ರೇನ್ ಮಾಡ್ತಾರೆ ಅಂದ್ರೆ ಅವ್ರದ್ದು ಅದೇ ಕೆಲಸನ, ಯಾರ್ಯಾರು ಬಡವರು ತಗೊಳ್ಳಿ ಜಮೀನು ಉಳ್ತಾವ್ರೆ, ಉಳಿವು ಮಾಡ್ತಾವ್ರೆ.
ಸಂಘ ರಾಜ್ಯ ಸಮಿತಿಯವರ ವತಿಯಿಂದ ಏನು ಇವತ್ತು ಈ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಅದರಲ್ಲೂ ಬಹಳ ಪ್ರಮುಖವಾಗಿ ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಮನವಿಯನ್ನ ಮಾಡಿದ್ದಾರೆ. ಈಗಾಗಲೇ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ನಿರ್ಮಾಣ ಮಾಡಬೇಕಾಗಿ ಏನು ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಈ ಹಿಂದೆ ಕೂಡ ಸಾಕಷ್ಟು ಹೋರಾಟಗಳು ಮಾಡಿದ್ದಾರೆ. ವೈಟ್ಫೀಲ್ಡ್ ಮುರುಗೇಶ್ ಅವರು ಕೂಡ ಈಗಾಗಲೇ ತಮ್ಮ ಗಮನಕ್ಕೆ ತಂದಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಮಾನ್ಯ ಮುಖ್ಯಮಂತ್ರಿಯವರು ಹಾಗೂ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು ಈಗಾಗಲೇ ಪಾಸಿಟಿವ್ ಆಗಿ ಸ್ಪಂದಿಸಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ ಏಪ್ರಿಲ್ 14ರಂದು ಏನು ಬಾಬಾ ಸಾಹೇಬರ ಜಯಂತಿ ಏನಿತ್ತು, ಆ ಜಯಂತಿ ದಿವಸ ಮಾನ್ಯ ಮುಖ್ಯಮಂತ್ರಿ ಅವರೇ ಈ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಇಡೀ ದೇಶದಲ್ಲೇ ಬಹಳ ಎತ್ತರವಾದ ಬಾಬಾ ಸಾಹೇಬರ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈಗಾಗಲೇ ಇದಕ್ಕೆ ಈ ಒಂದು ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರ ನೇತೃತ್ವದಲ್ಲೇ ಒಂದು ಸಭೆ ಆಗಿದೆ. ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಜೊತೆಗೆ ನಾನೇ ಸ್ವತಃ ವಿಜಯವಾಡಕ್ಕೆ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಾಜೆಕ್ಟ್ ನೋಡ್ಲಿಕ್ಕೂ ಕೂಡ ನಾವು ಈಗಾಗಲೇ ಭೇಟಿ ಕೊಟ್ಟು ಆ ಒಂದು ಭೇಟಿಯಲ್ಲಿ ಸಂಬಂಧಪಟ್ಟ ಇಂಜಿನಿಯರ್ಗಳಾಗಿರ್ಬೋದು ಅಥವಾ ಅಲ್ಲಿನ ಏನು ಅಧಿಕಾರಿಗಳಿದ್ದಾರೆ ಅವ್ರ ಜೊತೆಗೆ ಒಂದು ಸಭೆಯನ್ನು ನಡೆಸಿ ಎಲ್ಲ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡಿದ್ದಾರೆ. ಈಗಾಗಲೇ ಬೆಂಗಳೂರಿನಲ್ಲಿ ಈ ಒಂದು ಪುತ್ಥಳಿ ನಿರ್ಮಾಣ ಮಾಡಲಿಕ್ಕೆ ಪ್ರತ್ಯೇಕವಾದ ಜಾಗನೂ ಕೂಡ ನಾವು ನಿಗದಿ ಮಾಡಿದ್ದೇವೆ. ಆ ಒಂದು ಜಾಗವನ್ನ ನಾವು ಪರಿಶೀಲನೆ ಮಾಡಿ ಆ ಜಾಗವನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಹಸ್ತಾಂತರ ಮಾಡುವಂತ ಒಂದು ಕಾರ್ಯ ಏನಿದೆ ಅದು ಪ್ರಗತಿಯಲ್ಲಿದೆ. ಮಾನ್ಯ ಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ಒಂದು ಸಭೆನೂ ಕೂಡ ಆಗಿದೆ. ಮಾನ್ಯ ಮುಖ್ಯಮಂತ್ರಿ ಅವರ ನೇತೃತ್ವದಲ್ಲಿ ಎಲ್ಲಿ ಕರೆಕ್ಟಾಗಿ ಒಂದು ಕೃತವಾದ ಒಂದು ಜಾಗ ಅಂದ್ರೆ ಎಲ್ಲೋ ಒಂದು ಮಾಡೋದಲ್ಲ, ಒಂದು ಕೇಂದ್ರೀಕೃತವಾದ ಒಂದು ಜಾಗದಿಂದ 25 ಎಕರೆ ಜಾಗ ಬೇಕಾಗ್ತದೆ. ಈಗಾಗಲೇ ಇನ್ನೂ ಕೂಡ DPR ಆಗಿಲ್ಲ. ತಮ್ಮ ಒಂದು ಮನವಿ ಏನಿದೆ, ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಅತಿ ಎತ್ತರದ ಮಾಡ್ಬೇಕಂತ ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಅದು ಇನ್ನೂ ರೆಡಿ ಮಾಡಬೇಕು, 200 ಮೀಟರ್ ಮಾಡಬೇಕು ಅನ್ನೋದು ಇನ್ನೂ ಕೂಡ DPR ತಯಾರಿ ಆಗಿಲ್ಲ. ಜಾಗ ಪ್ರಮುಖವಾದದ್ದು. ತಮ್ಮ ಬೇಡಿಕೆ ಏನಿದೆ ಅದು ಖಂಡಿತವಾಗ್ಲೂ ನಾನು ಮಾನ್ಯ ಮುಖ್ಯಮಂತ್ರಿ ಅವರು ಮತ್ತೆ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಗಮನಕ್ಕೆ ತರ್ತೇನೆ. ನಮ್ಮ ಪ್ರಯತ್ನನೂ ಕೂಡ ಆದಷ್ಟು ಅತಿ ಎತ್ತರದ ಒಂದು ಪುತ್ಥಳಿ ಮಾಡಿಬಿಟ್ಟು ಅವರ ಒಂದು ಬಾಬಾ ಸಾಹೇಬರ ಒಂದು ಒಂದು ಅವರ ಒಂದು ಅಚೀವ್ಮೆಂಟ್ಸ್ಗೆ ಅನುಗುಣವಾಗಿ ನಾವು ಈ ಒಂದು ಪುತ್ಥಳಿ ಮತ್ತೆ ಅಲ್ಲಿ ಬೇಕಾಗಿರುವಂತಹ ಏನು ಕೋಚಿಂಗ್ ಆಗಿರ್ಬೋದು, ಲೈಬ್ರರಿ ಆಗಿರ್ಬೋದು, ಎಲ್ಲಾ ರೀತಿಯಾದ ಫೆಸಿಲಿಟಿನ ಒಂದೇ ಜಾಗದಲ್ಲಿ ಮಾಡುವಂತ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು DPR ನ ತಯಾರಿಸಬೇಕಾಗಿದೆ. ಇದಕ್ಕೆ ಅಂತಾನೆ ಪ್ರತ್ಯೇಕವಾಗಿ 500 ಕೋಟಿ ರೂಪಾಯಿ ಮೊತ್ತವನ್ನ ನಿಗದಿಪಡಿಸಬೇಕು ಅಂತಾನೂ ಕೂಡ ಈಗಾಗಲೇ ಆರ್ಥಿಕ ಇಲಾಖೆಗೆ ನಾವು ಕಡತವನ್ನು ಮಂಡಿಸಿದ್ದೇವೆ. ಖಂಡಿತವಾಗ್ಲೂ ಅದು ನಮ್ಮ ಇಲಾಖೆ ವತಿಯಿಂದ ಆಗಿರ್ಬೋದು ಅಥವಾ ಮಾನ್ಯ ಮುಖ್ಯಮಂತ್ರಿ ಅವರ ಕಡೆಯಿಂದ ಅದು ಪಾಸಿಟಿವ್ ಆಗಿ ಸ್ಪಂದಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಇದಲ್ಲದೆ ಏನು ಮಾನ್ಯ ಗೃಹ ಸಚಿವರಿಗೆ ತಾವು ಏನು ಮನವಿ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ತಾವು ಹೋರಾಟ ಏನ್ ಮಾಡ್ತಿರ್ತಾರೆ, ಪ್ರಾಮಾಣಿಕವಾಗಿ ಏನು ತಮ್ಮ ಒಂದು ಕಡೆಯಿಂದ ಹೋರಾಟ ಮಾಡ್ತಾ ಇದ್ದೀರಿ, ಅದ್ರಲ್ಲಿ ಯಾವುದೇ ರೀತಿ ಅದರಲ್ಲಿ ಅದನ್ನ ಅಡೆತಡೆಗಳಾಗಬಾರ್ದು. ಈ ರೀತಿಯಾಗಿ ರೌಡಿ ಶೀಟರ್ ಆಗಿರ್ಬೋದು, ಈ ರೀತಿಯಾಗಿ ಅವ್ರನ್ನ ಯಾವುದೇ ರೀತಿಯಾದ ಶಾಂತಿಯುತವಾಗಿ ಮಾಡ್ತಾ ಇದ್ರೆ ಯಾವುದೇ ರೀತಿಯಾದ ನನ್ನ ಅಭಿಪ್ರಾಯದಲ್ಲಿ ಸಮಸ್ಯೆ ಇಲ್ಲ. ಅದನ್ನ ಖಂಡಿತವಾಗ್ಲೂ ಮಾನ್ಯ ಗೃಹ ಸಚಿವರ ಗಮನಕ್ಕೆ ತಂದು ನಮ್ಮ ಇಲಾಖೆ ವತಿಯಿಂದ ಮತ್ತೆ ಸಚಿವರ ಮುಖಾಂತರ ನಾವು ಅದನ್ನ ಕೋರ್ಕೊಳ್ತೇವೆ. ಅದಲ್ದಲೆ ಭೂ ಸಾಗುವಳಿದಾರರು ಏನಿದ್ದಾರೆ ಅವರ ಒಂದು ಅರಣ್ಯ ಇಲಾಖೆಯಿಂದ ಏನಾದ್ರೂ ಕಂದಾಯ ಇಲಾಖೆಗೆ ಏನಾದ್ರೂ ಹಸ್ತಾಂತರ ಆಗಿದೆ, ಅದು ಖಂಡಿತವಾಗ್ಲೂ ಕಂದಾಯ ಇಲಾಖೆಯ ಜಮೀನಾಗಿರ್ತದೆ ಅದು. ಆ ಒಂದು ಇದನ್ನ ಸಮಸ್ಯೆ ಏನಿದೆ ಅದನ್ನ ಆದಷ್ಟು ಬೇಗ ಬಗೆಹರಿಸಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಏನ್ ಕಂದಾಯ ಇಲಾಖೆ ಆಗಿರ್ಬೋದು ಅಥವಾ ಮಾನ್ಯ ಕಂದಾಯ ಇಲಾಖೆಯ ಸಚಿವರಾಗಿರ್ಬೋದು, ಅವ್ರನ್ನು ಕೂಡ ನಾವು ಗಮನಕ್ಕೆ ತರುವಂತದ್ದು ಮಾಡ್ತೇನೆ.
ಜೈ ಭೀಮ್. ಸರ್, ಇವತ್ತೇನು ನಾವು ಏನು ಸುಮಾರು 3 ವರ್ಷಗಳಿಂದ ಏನು ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಭೀಮ್ ಪ್ರಜಾ ಸಂಘದ ವತಿಯಿಂದ ಏನು ನಾವು ಈ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮೊದಲನೇ ಮನವಿ ಕೊಟ್ಟಂಥ ಏಕೈಕ ಸಂಘಟನೆ ನಮ್ಮ ಭೀಮ್ ಪ್ರಜಾ ಸಂಘ. ಹಾಗಾಗಿ ಸತತವಾಗಿ 3 ವರ್ಷಗಳಿಂದ ಏನು ಹೋರಾಟ ಮಾಡ್ಕೊಂಡು ಬಂದಿದ್ದೇವೋ, ಈ ಏನು ಜನವರಿ ತಿಂಗಳಲ್ಲಿ ನಾವು ಇದೇ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡಿದ ಮನವಿ ತೊಗೊಂಡೋಗಿ ಮಾಡ್ತೀರಿ ಅಂತ ಹೇಳಿದಾಗ ಮತ್ತೆ ನಮ್ಗೆ ಒಂದು ಹಿಂಬರಹ ಬರುತ್ತೆ. ಆ ಹಿಂಬರಹದಲ್ಲಿ ಯಾವುದೇ ಸ್ಟ್ಯಾಚ್ಯೂಗೆ ಅನುಮತಿ ಕೊಡೋಂಗಿಲ್ಲ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅಂತೇಳಿ ನಮಗೆ ಹಿಂಬರಹ ಬರುತ್ತೆ. ಆ ನಿಟ್ಟಿನಲ್ಲಿ ನಾವು ಅದನ್ನು ಮನಸ್ಸಲ್ಲಿಟ್ಕೊಂಡು ನಾವು ಬೀದರ್ನಿಂದ ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ ನಾವು ಕಾಲ್ನಡಿಗೆ ಜಾಥಾ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡ್ತೀರಿ. ಯಾಕಪ್ಪ ಬೀದರ್ನಿಂದನೇ ಅಂದರೆ ಅದು ಕಲ್ಯಾಣ ಕರ್ನಾಟಕ ಸ್ವಾಭಿಮಾನಿಗಳು ಇರ್ತಕ್ಕಂಥ ಯಾವುದಾದ್ರೂ ಒಂದು ಜಿಲ್ಲೆಗಳಂದರೆ ಅದು ನಮ್ಮ ಕಲ್ಯಾಣ ಕರ್ನಾಟಕ ಜಿಲ್ಲೆಗಳು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಹಾಗಾಗಿ ಬಸವಣ್ಣ ನಡೆದಾಡ್ದಂಥ ಒಂದು ಜಿಲ್ಲೆ ನಮ್ಮ ಬೀದರ್ ಜಿಲ್ಲೆ. ಆ ಜಿಲ್ಲೆಯಿಂದ ಏನು ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ 1035 ಕಿಲೋಮೀಟರ್ 45 ದಿನಗಳ ಒಂದು ಕಾಲ್ನಡಿಗೆ ಜಾಥಾ ಏನು ಮಾಡಿಕೊಂಡು ಇಲ್ಲಿ ಬಂದ್ವು. 40ನೇ ದಿನಕ್ಕೆ ಈ ಸರ್ಕಾರ ನಮ್ಮ ಆ ಹೋರಾಟಕ್ಕೆ ಸ್ಪಂದಿಸಿ ಆ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ. ಏನಂತ, ಈ ದೇಶದ ಅತಿ ಎತ್ತರವಾದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡ್ತೀರಿ ಅಂತೇಳಿ ಏನೋ 14/4/2025ರಂದು ಅವರು ಘೋಷಣೆ ಮಾಡ್ತಾರೆ. ಆವಾಗ ನಮಗೆ ಒಂದು ಸಂತೋಷ, ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಏನಪ್ಪ ಒಳ್ಳೆ ವಿಚಾರ ತಿಳಿಸಿದ್ದಾರೆ ಜನಗಳಿಗೆ, ಪರವಾಗಿಲ್ಲ, ಇವರು ದಲಿತ ಪರವಾಗಿ, ರೈತ ಪರವಾಗಿ ಮತ್ತು ಸಂವಿಧಾನದ ಪರವಾಗಿದ್ದಾರೆ ಅಂತೇಳಿ ನಮಗೆ ತುಂಬ ಸಂತೋಷ ಆಯಿತು. ನಾವು ಆಗ ಏನು ನೆಲಮಂಗಲದಲ್ಲಿದ್ರಿ, ಅಲ್ಲಿಂದ ಇಲ್ಲಿ ಬಂದು ಫ್ರೀಡಮ್ ಪಾರ್ಕಿಗೆ 45 ಜೂನ್ ತಿಂಗಳಲ್ಲೇ ನಾವು ಒಂದು ಪತ್ರಿಕಾ ಮುಖಾಂತರ 200 ಅಡಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ವಿವಿ ಯೂನಿವರ್ಸಿಟಿನಲ್ಲಿ ನಿರ್ಮಾಣ ಮಾಡ್ತೀರಂತೇಳಿ ನಾವು ಪತ್ರಿಕೆ ಮುಖಾಂತರ ನೋಡಿರ್ತೀವಿ. ಅದನ್ನು ನೋಡಿದಾಗ ನಮಗೆ ತುಂಬ ಬೇಸರ ಆಗುತ್ತೆ. ಯಾಕಪ್ಪ ಇವತ್ತು ಮಾನ್ಯ ಈ ಅತಿ ಎತ್ತರ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ದು ಎಷ್ಟು ಮೀಟರ್ ಅಂದರೆ 182 ಮೀಟರ್, 597 ಅಡಿಗಳ ಎತ್ತರದ ಒಂದು ಪುತ್ಥಳಿ ಗುಜರಾತ್ನಲ್ಲಿ ನಿರ್ಮಾಣ ಮಾಡಿದ್ದಾರೆ ನರೇಂದ್ರ ಮೋದಿಯವರು. ಆಗಿನ ಮುಖ್ಯಮಂತ್ರಿ ಇದ್ದಾಗ ಅವರು ಘೋಷಣೆ ಮಾಡ್ತಾರೆ ಸರ್ದಾರ್ ವಲ್ಲಭಾಯ್ ಪಟೇಲ್ದು 182 ಮೀಟ್ರು. ಹಾಗಾದರೆ ಇವತ್ತು ಈ ದೇಶ ನಡೀತಾ ಇರೋದು ಯಾರಿಂದ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಿಂದ ಇವತ್ತು ಈ ದೇಶ ನಡೀತಾ ಇರೋದು. ಹಾಗಾಗಿ ಇವತ್ತು ನಾವು ಯಾರನ್ನಾದರೂ ನೀಲಿ ಆಕಾಶದ ಎತ್ತರವಾಗಿ ನಾವು ಕಾಣಬೇಕಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಾತ್ರ ನಾವು ಕಾಣಬೇಕು. ಯಾಕಂದರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ SC ST ಸಮುದಾಯಕ್ಕೆ ಮಾತ್ರ ಸೀಮಿತ ಅಲ್ಲ, ಅವರು ಪ್ರತಿಯೊಂದು ಸಮಾಜಕ್ಕೂ ಅವರು ಒಂದು ಸೂರ್ಯನ ಥರ ಇವತ್ತಿಗೂ ಜ್ಯೋತಿ ಥರ ಬೆಳಗ್ತಾ ಇದ್ದಾರೆ. ಆದರೆ ಈ ಒಂದು ಸುಳ್ಳು ಕೇಸುಗಳನ್ನು ದಾಖಲಿಸಿ ಮತ್ತು ಅವ್ರ ಮೇಲೆ ರೌಡಿ ಶೀಟರ್ ಮಾಡುವಂಥ ಕೆಲಸ ಹುನ್ನಾರ ನಡೀತಾ ಇದೆ. ಅದನ್ನು ನಾವು ಧಿಕ್ಕಾರ, ಅವರ ವಿರುದ್ಧವಾಗಿ ಧಿಕ್ಕಾರ. ಯಾಕಂದರೆ ಇವತ್ತು ನೀನೇನಾದರೂ ಇವತ್ತು ವಿಧಾನಸೌಧಕ್ಕೆ ಬಂದಿದ್ದೀಯ ಅಂದರೆ, ಇವತ್ತು ನಿನಗೆ ಒಂದು ಸಚಿವ ಸ್ಥಾನ ಇದೆ ಅಂದರೆ ಅದು ನಮ್ಮ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಿಂದ ನಮ್ಮ ಒಂದೊಂದು ಮತ ಹಾಕಿ ನಿನ್ನ ಒಂದು 50,000 70,000 ಬಿಡೋದು ಇಲ್ಲ. ನಾವು ಬೀದರ್ಗೆ ಬರ್ತೀರಿ, ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕಂದಿರ ಹಾಕು, ಎಷ್ಟು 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 ಕೇಸ್ಗಳಾಗ್ತೀಯ ಹಾಕು. ಆದರೆ ನಮಗೆ ನಾವು ಸಂವಿಧಾನದ ನಾವು ದೊಣ್ಣೆ ಎತ್ತಲ್ಲ, ಮತ್ತೊಂದು ಮಗದೊಂದು ಎತ್ತಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೆನ್ನು ಕೊಟ್ಟಿದ್ದಾರೆ. ಈ ಪೆನ್ನಿನ ಶಕ್ತಿ ಏನಂತ ನಾವು ತೋರಿಸ್ತೀರಿ. ಈ ಪೆನ್ನಿನ ಶಕ್ತಿ, ಇದರ ಶಕ್ತಿ ಏನು ಗೊತ್ತಾ? ಇದು ನಾವು ಓಟು ಹಾಕುವ ಮುಖಾಂತರ ನಾವು ನಿನ್ನನ್ನು ಕೆಳಗೆ ಇಳಿಸೋಕ್ಕೂ ಗೊತ್ತು. ಇವತ್ತು ನಿನ್ನನ್ನು ಕುರ್ಚಿನಲ್ಲಿ ಕುಳ್ಸಿದ್ದೀರಿ. ನೀನು ನಾನು ದಲಿತರ ಪರವಾಗಿ, ನಾನು ನಿಮ್ಮ ಪರವಾಗಿ, ನಾನು ನಿಮ್ಮ ಜೊತೆಯಲ್ಲಿ ಊಟ ಮಾಡ್ತೀನಿ, ಅದು ಬೇಡ ಸ್ವಾಮಿ. ನೀನು ತಪ್ಪು ಮಾಡಿದ್ರೆ ನಾವು ತಪ್ಪು ಅಂತ ಹೇಳೋದು, ನಮ್ಮ ಮೇಲೆ ಕೇಸ್ಗಳಾಗ್ತೀರಾ? ನಾವು ಯಾವುದೇ ಕಾರಣಕ್ಕೂ ನಾವು ಸಹಿಸೋದಿಲ್ಲ, ನಾವು ಬಿಡೋದಿಲ್ಲ. ಈಶ್ವರ್ ಖಂಡ್ರೆ ವಿರುದ್ಧವಾಗಿ ನಾವು ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೀರಿ. ದಲಿತರ ಮೇಲೆ ಏನಾದರೂ ದಬ್ಬಾಳಿಕೆ ದೌರ್ಜನ್ಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಏನು ಫ್ರೀಡಮ್ ಪಾರ್ಕಲ್ಲಿ ಏನೋ ನೂರಾರು ಮಂದಿ ಇವತ್ತು ಏನು ಹೋರಾಟ ಮಾಡಿದ್ರು, ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಜನ ನಿನ್ನ ವಿರುದ್ಧ ಹೋರಾಟ ಮಾಡ್ತಾರೆ. ತಾವು ಅನ್ಕೊಬೋದು ಅವ್ರ ಪರವಾಗಿ ದಲಿತ ಸಂಘಟನೆಗಳು ಅವ್ರ ಪರವಾಗಿ ಕೂಗ್ತಾರೆ. ಯಾಕಂದರೆ ಎಲ್ಲರಿಗೂ ಒಬ್ಬ ಸಚಿವರಿಗೆ, ಶಾಸಕರಿಗೆ ಅವ್ರದ್ದೇ ಆದಂಥ ಅವರು ಅವ್ರ ಜೊತೆಲಿರ್ತಾರೆ. ಅವರು ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದರು. ಅವ್ರಿಗೂ ನಾನು ಮನವಿ ಮಾಡ್ಕೊಳೋದೇನೆಂದರೆ, ದಯವಿಟ್ಟು ಅಣ್ಣ ತಮ್ಮಂದರೆ, ಯಾಕಂದರೆ ಬೀದರ್ನಲ್ಲಿರ್ತಕ್ಕಂಥ ನನ್ನ ದಲಿತ ಸಂಘಟನೆಗಳ ಹೋರಾಟಗಾರರೇ, ತಾವು ದಯಮಾಡಿ ನಾವೆಲ್ಲ ಒಗ್ಗಟ್ಟಾಗಿಲ್ಲ ಅಂದರೆ ನಮ್ಮನ್ನು ನಾಳೆ ದಿನ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ಕೂಡ ಸುಳ್ಳು ಕೇಸನ್ನು ಮತ್ತು ರೌಡಿ ಶೀಟರನ್ನು ತೆರೀತಾರೆ. ಮರಿಬೇಡ್ರಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಬೀದರ್ಗೆ ನಾವು ಬರ್ತೀರಿ. ನೀನು ಸಾವಿರಾರು ಕೋಟಿ ಒಡೆಯಲ್ಲ, ನಿನ್ನ ಕೈಯಲ್ಲಿ ತಾಕತ್ತಿದ್ರೆ ನಮ್ಮ ಮೇಲೆ ಪ್ರಭಾವ ಮಾಡು.
ನಾನೊಬ್ಬ ಬಡವನಾಗಿ ನಾನು ಇವತ್ತು ನಿನ್ನ ನೇರವಾಗಿ ಹೇಳ್ತಾ ಇದ್ದೀನಿ, ನೀನು ದಲಿತರ ಪರವಾಗಿ ಇದ್ದೀನಿ ಅಂದರೆ, ಸಂವಿಧಾನದ ಪರವಾಗಿ ಇದ್ದೀನಿ ಅಂದರೆ, ಅಂಬೇಡ್ಕರ್ ಅವರ ಪರವಾಗಿ ಇದ್ದೀನಿ ಅಂದರೆ, ದಲಿತರ ಮೇಲೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನು ಕೂಡಲೇ ನಿಲ್ಲಿಸಬೇಕು. ನಿಲ್ಲಿಸಿಲ್ಲ ಅಂದರೆ ನಾವು ನಿಲ್ಲಿಸ್ತೀರಿ. ಯಾವ ಥರ? ಮನೆಯಲ್ಲಿ ನಿಲ್ಲಿಸ್ತೀರಿ, ವಿಧಾನಸೌಧಕ್ಕೆ ನಿಲ್ಲಿಸಲ್ಲ, ಮನೆಯಲ್ಲಿ ನಿಲ್ಲಿಸುವಂಥ ಕೆಲಸ ನಾವು ಮಾಡ್ತೀರಿ. ಇಡೀ ಜಿಲ್ಲೆ ಎಲ್ಲ ನಾವು ಓಡಾಡಿ ಇವತ್ತೇನು ಸಾಗರ್ ಖಂಡ್ರೆ ನಿನ್ನ ಮಗನನ್ನು ಇವತ್ತು ಸಂಸದರಾಗಿ ಮಾಡಿದ್ದೀರಾ, ಅವ್ರನ್ನೂ ಮನೆಗೆ ಕಳಿಸೋಂಥ ಕೆಲಸ ನಾವು ಮಾಡ್ತೀರಿ. ಯಾಕಂದರೆ ಇವತ್ತು ಈ ರೀತಿ ಮಾತಾಡ್ತಾ ಇದ್ದಾರೆ ನಮಗೆ ಹಕ್ಕು ಕೊಟ್ಟಂಥದ್ದು ಬಾಬಾ ಸಾಹೇಬ್, ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ. ಹಾಗಾಗಿ ನಮಗೆ ಈ ಸರ್ಕಾರ ಏನಾದರೂ ಈ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ನಾವು ಉಪವಾಸ ಸತ್ಯಾಗ್ರಹ, ನಾವೇನಾದರೂ ಯಾರಾದರೂ ಒಂದು ನಾವೇನಾದರೂ ಸತ್ತರೆ ಅದಕ್ಕೆ ನೇರ ಹೊಣೆ ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.